S one T V news, ಸರ್ವರಿಗೂ ಸಮಾನತೆ, ಇದು ಕನ್ನಡಿಗರ ಶಕ್ತಿ.
ವಿಶ್ವರತ್ನ, ಮಹಾಮಾನವತಾವಾದಿ, ಸಂವಿಧಾನ ಶಿಲ್ಪಿ, ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ನೂರ ಮೂವತ್ಮೂರನೇ ಜಯಂತ್ಯೋತ್ಸವದ ಕುರಿತು ಹುಕ್ಕೇರಿ ತಾಲೂಕಿನ ಶೇಲಾಪುರ ಗ್ರಾಮದಲ್ಲಿ ಎಲ್ಲಾ ಭೀಮ್ ಸರ್ಕಾರ್ ಗ್ರೂಪ್ ಬಳಗದವರಿಂದ ಪೂಜೆ ಸಲ್ಲಿಸಲಾಯಿತು ಹಾಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅದ್ದೂರಿಯಾಗಿ ಡಿಜೆ ಮೆರವಣಿಗೆ ನಡೆಯಿತು. ಈ ಸಂದರ್ಭದಲ್ಲಿ ಶೆಟ್ಟಪ್ಪ ತಳಗಡೆ, ಕಾಮೇಶ್ ಸಂಕಾಯಿಗೋಳ್, ಸುರೇಶ ಶಿರ್ಗಾವಿ, ಮಹೇಶ್ ದುರ್ಗಾಯಿ, ಮಾರುತಿ ತೆಳಗಡೆ, ಶ್ರೀನಾಥ್ ಕುಂಬಾರ್, ಅಭಿಷೇಕ್ ತೆಳಗಡೆ, ದರ್ಶನ್ ತೆಳಗಡೆ, ರಾಘವೇಂದ್ರ ಕರಾಯಿಗೋಳ್, ಸುದೀಪ್ ದುರ್ಗಾಯಿ, ದರ್ಶನ್ ಸಾವಿತ್ರಿಗೋಳ್, ಗಣೇಶ್ ತೆಳಗಡೆ, ಶುಭಂ ಕರಾಯಿಗೋಳ್, ರಾಘವೇಂದ್ರ ಕಾಳಸಿಂಗೆ, ಮಿಕ್ಕ ಮಿಕ್ಕಿಲ್ ಕ್ಯೂಡರ್, ಮಹೇಶ್ ಕರಾಯಿಗೋಳ್, ಜಗದೀಶ ಕರಾಯಿಗೋಳ್, ರವೀಂದ್ರ ಕುಂಬಾರ್, ಬಸವರಾಜ ಕರಾಯಿಗೋಳ್ ಮತ್ತು ಎಲ್ಲಾ ಭೀಮ್ ಸರ್ಕಾರ್ ಗ್ರೂಪ್ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. S one T V news Kannada, Hukkeri.
Ambedkar ಇಲ್ಲ, ಅಂಬೇಡ್ಕರ್ ಇಲ್ಲ, ಅಂಬೇಡ್ಕರ್ ಐತಿ ಮಗನ. ಇಲ್ಲ, ಅಂಬೇಡ್ಕರ್ ಐತಿ ಮಗನ, ಅಂಬೇಡ್ಕರ್. ಹೇಗ್ಯಾ ಹೋಗಿ ಹೋಗಿ ಬಂದೇನ ಹೋಗ್ಲ.
S one news Kannada, ಇದು ಭರವಸೆಯ ಸಂಕೇತ. ನಿಮ್ಮ ಹತ್ತಿರದ ನ್ಯೂಸ್ಗಳ ಅಪ್ಡೇಟ್ಗಳಿಗಾಗಿ ನಮ್ಮ ಎಸ್ ಒನ್ ನ್ಯೂಸ್ ಕನ್ನಡ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ.